ಹ್ಮ್ ಈಗ ಬರೋಬರಿ. ಗುರುಗಳ, ಇದು ಎಷ್ಟು ಎಕರೆ ಅದ್ರಿ ಅದು? ಎರಡು ಎಕರೆ ಮಾಯಾಗ ಹತ್ತು ಗುಂಟೆ. ಗೊಬ್ಬರ ಏನೇನ್ ತಂದ್ರಿ?
ಇಪ್ಪತ್ತು ಇಪ್ಪತ್ತಾರು ಇಪ್ಪತ್ತಾರು.
ಹತ್ತು ಇಪ್ಪತ್ತಾರು ತಂದ್ರಿ. ಎಷ್ಟು ಚೀಲ ರೀ? ಮತ್ರಿ?
ಯೂರಿಯಾ.
ಬೇರೆ ಎಣ್ಣೆ ಎಷ್ಟು ಲೀಟ್ರ್ ತಂದ್ರಿ? ಎರಡೂವರೆ ಲೀಟ್ರ್ ಹಾಕಿ. ಇದು ಕಬ್ಬ ಎಷ್ಟನೇ ಗದ್ದೆ ಅದ್ರಿ ಅದು? ಮೂರನೇ ಗದ್ದೆ ಅದ್ರಿ. ಎಷ್ಟು ತಿಂಗಳ ಐತ್ರಿ ಕಟಾವಾಗಿ? ಎಷ್ಟು ದಿನ ಐತ್ರಿ ಇದು ಕಟಾವಾಗಿ? ಎಷ್ಟು ದಿನ ಐತ್ರಿ?
ಎರಡು ತಿಂಗಳು.
ಎರಡು ತಿಂಗಳು ಬೆಳಿ.
ಬೆಳೆ ಎರಡು ತಿಂಗಳಿಲ್ರಿ, ಒಂದ್ ತಿಂಗಳು ಬೆಳೆ ಈಗಿದು. ಕಟಾವಾಗಿ ಮುಂದ್ ಹದಿನೈದು ದಿನದ ಮ್ಯಾಗ ಸುಟ್ಟಿ.
ಅಂದ್ರೆ ಹಾ ಹಾ ಹಾ. ಅಂದ್ರೆ ಒಂದ್ ತಿಂಗಳು ಬೆಳೆ ಅದ್ರಿ ಇದು.
ಒಂದ್ ತಿಂಗಳ ಮ್ಯಾಲ ಒಂದ್ ಹತ್ತ್ ಹದಿನೈದು ದಿನದ ಅಷ್ಟೇ.
Right right.
ಒಂದು ತಿಂಗಳದಾಗ ಹತ್ತನೇ ತಾರೀಕು.
ಹ್ಮ್ ಹ್ಮ್. ನಮಸ್ಕಾರ ರೈತ ಬಂಧುಗಳೇ. ಇದು ಬೇಲೂರು ಗ್ರಾಮದ ಸ್ವಾಮಿಗಳ ಹೊಲ, ಸಿದ್ದಯ್ಯ ಸ್ವಾಮಿಗಳ ಹೊಲ ಇದು. ಇದು ಫಸ್ಟ್ ಟೈಮ್ ಇವರು ಕಟಾವಾದ ತಕ್ಷಣ ಒಂದು ಡಿ ಎ ಪಿ ಕೊಟ್ಟಿದ್ರು ಇದಕ್ಕೆ ಒಂದು ಮೂರು ಚೀಲ. ಬೆಳವಣಿಗೆ ಆಗಿಲ್ಲ, ಆ, ತಕ್ಕ ಮಟ್ಟಿಗೆ ಆಗಿದೆ ಇದು. ಅದಕ್ಕೆ ನಮ್ಮ ಗ್ರೋಮೋರ್ ಕಂಪನಿಯಿಂದ ಇವ್ರಿಗೆ ರೆಕಮೆಂಡ್ ಮಾಡಿದ್ದೆ ನಾನು. ಏನೇನು ರೆಕಮೆಂಡ್ ಮಾಡಿದೆ ಅಂದ್ರೆ, ಹ್ಮ್ ಎರಡೂವರೆ ಎಕರೆಗೆ ಹತ್ತು ಇಪ್ಪತ್ತಾರು ಒಂದ್ ಎರಡು ಚೀಲ, ಆಮೇಲೆ ಏನಂದ್ರ ಯೂರಿಯಾ ಒಂದ್ ಎರಡು ಬ್ಯಾಗ್, ಆಮೇಲೆ ಎರಡೂವರೆ ಲೀಟರ್ ಮನಸ್ಸಲ್ಲಿ ಅಂತ ರೆಕಮೆಂಡ್ ಮಾಡಿದ್ದೀನಿ. ಇವತ್ತು ಈಗ ಆಗ್ಲೇ ಅವರು ಮಿಕ್ಸ್ ಮಾಡ್ಲಿಕ್ಕೆ ಹಾಕ್ತಾರೆ ಈ ಬೆಳೆಗೆ. ಇದರ ಫಲಿತಾಂಶ ನಾನು ಮುಂದೆ ಒಂದು ಇಪ್ಪತ್ತೈದು ದಿವಸದ ನಂತರ ಇದರದ ಇನ್ನೊಂದು ವಿಡಿಯೋ ಮಾಡಿ ನಿಮ್ಮ ಜೊತೆ ನಾನು ಹಂಚ್ಕೋತೀನಿ. ನಮಸ್ಕಾರ.